ಗದಗ ತಾಲೂಕಿನ ಒಂಬತ್ತು ಗ್ರಾಮದ ರೈತರ ಕಡಲೆ ಹಣ ಮರುಪಾವತಿ ಮಾಡದೆ ಹೋದರೆ ನಾವು ವಿಷ ನೇಣು ಬಿಗಿದುಕೊಂಡು ಸಾಯ್ತೇವೆ, ಶೈನಾಜ್ ನದಾಫ್ ಹಾಗೂ ಡಿಎಸ್ ನವಲಗುಂದ ಹೇಳಿಕೆ. ಹೌದು, ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸಂಜೀವಿನಿ ಸಂಘದ ವತಿಯಿಂದ ರೈತರ ಕಡಲೆಯನ್ನ ಸುಮಾರು ಇಪ್ಪತ್ತೇಳು ಕೋಟಿ ಹಣದ ವ್ಯವಹಾರ ಮಾಡಲಾಗಿತ್ತು. ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ಹಣ ಮರುಪಾವತಿಯಾಗಿದೆ. ಆದರೆ ಇನ್ನು ಬಾಕಿ ಆರು ಕೋಟಿ ಐವತ್ತು ಲಕ್ಷ ಹಣ ಮರುಪಾವತಿ ನೀಡಲು ಸುಮಾರು ಒಂದು ವರ್ಷದಿಂದ ಕಾಡಿಸುತ್ತಿದ್ದು, ಅವರು ಕೆಲವರ ಜೊತೆ ಸೇರಿ ರೈತರಿಗೆ ಮೋಸ ಮಾಡುವ ಹುನ್ನಾರದಲ್ಲಿದ್ದಾರೆ. ನಾವು ಎಲ್ಲ ಇಲಾಖೆಯ ಬಳಿ ಮನವಿ ಮಾಡಿದ್ರು ಕ್ಯಾರೆ ಎನ್ನದ ಇಲಾಖೆಗಳು ಹಾಗೂ ಚಂದ್ರಶೇಖರ್ ಎಲಿಗಾರ್ ಡಿಪಿಎಂ ಆಗಿ ಕೆಲಸ ಮಾಡುವ ಅಧಿಕಾರಿಗೆ ಕಡಲೆ ಖರೀದಿ ಮಾಡಿದ ವ್ಯಕ್ತಿ ಮಾರುತಿಗೌಡ ಇಪ್ಪತ್ತು ಲಕ್ಷ ಹಣ ಹಾಕಿರುವ ಆರೋಪವನ್ನು ಮಾಡಿದರು. ಜಿಲ್ಲಾಡಳಿತ ಭವನದಲ್ಲಿ ಪ್ರತಿಭಟನೆ ಮಾಡುವ ರೈತರಿಗೆ ಸರಿಯಾಗಿ ಸೌಲಭ್ಯ ನೀಡುತ್ತಿಲ್ಲ. ಉಸ್ತುವಾರಿ ಸಚಿವರೇ, ಇಲ್ಲಿ ಯಾರಿಗಾದರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಜಿಲ್ಲೆಗೆ ಕೆಟ್ಟ ಹೆಸರು ಬರುತ್ತೆ. ಬೇಗನೆ ರೈತರ ಸಮಸ್ಯೆ ಬಗೆಹರಿಸಿ ಎಂದು ಹಾಸನದ ರೈತ ಮುಖಂಡ ದಯಾನಂದ್ ಆಗ್ರಹಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four bureau report, Gadag.
ಎರಡನೇದಾಗಿ ಎಡಿಎಂ ಕಂಪನಿ, ಮೂರನೇದಾಗಿ ನೂತನ ಎಂಟರ್ಪ್ರೈಸಸ್. ಇಲ್ಲಿ ನಡೆದಿರೋ ಮೂಲ ಘಟನೆ ಏನಂದ್ರೆ, ಸಾನಿಯಾ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತಹ ಕೆಲಸಗಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹನುಮ ಮಾರುತಗೌಡ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸಕ್ಕೆ ಇರ್ತಾನೆ. ಆ ಕೆಲಸ ಮಾಡ್ತಾ ಇವ್ರದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಮುಕ್ತಾಯ ಆಗತ್ತೆ ಗೊಂಜಾಲ ತುಂಬುದು. ಆಗ ಇವ್ರು ಏನ್ ಮಾಡ್ಬಿಡ್ತಾರ, ಸ್ವಂತ ಒಂದು ನೂತನ ಎಂಟರ್ಪ್ರೈಸಸ್ ಅಂತ ಒಂದು ಕಂಪನಿ ಚಾಲು ಮಾಡ್ತಾರೆ. ಇವ್ರು ಎಲ್ಲಾ ಅಧಿಕಾರಿಗಳಿಗೂ ಗೊತ್ತಿರುವುದರಿಂದ ಎಲ್ಲಾ ಅಧಿಕಾರಿಗಳ ಜೊತೆ ಮಿಲಾಪಿ ಆಗಿ ಇವರು ಗದಗ ಜಿಲ್ಲಾ ಎರಡು ತಾಲೂಕುಗಳಾದ ಗದಗ ಮತ್ತು ಮುಂಡರಗಿ ಇವುಗಳಲ್ಲಿ ಕಡಲೆ ಖರೀದಿ ಮಾಡ್ತಾರ. ಮಾಡಿ ಸತತ ಸರಿಯಾಗಿ ಒಂದು ವ್ಯವಸ್ಥಿತವಾಗಿ ಹಣ ಸಂಜ ಸಂದಾಯ ಮಾಡ್ತಾ ಇಪ್ಪತ್ತೇಳು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತಾರ. ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಎಲ್ಲಾ ಒಕ್ಕೂಟದ ಆ, ಖಾತೆಗಳಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಜಮಾ ಆಗಿರ್ತದ. ಬರಬೇಕಾದ ಇನ್ನು ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ಇದನ್ನ ಕೊಡ್ಲಾಕ ಮೀನಾಮಿಷ ಹೆಣಸಕ್ ಚಾಲು ಮಾಡ್ತಾರೆ. ಇಂದು ನಾಳೆ ಇಂದು ನಾಳೆ ಅಂತ. ಯಾಕಂತ ನೋಡಿದಾಗ ಈ ಏನು ಒಂದು N R M T M D T M M U ಏನು ಡಿ ಪಿ ಎಂ ಅಧ್ಯಕ್ಷರು ಯಾರು, ಡಿ ಪಿ ಎಂ ಅನ್ನುವಂಥವ್ರು, ಇವರು ಟಿ ಪಿ ಎಂ ಅನ್ನುವಂಥವ್ರು, ಎಲ್ಲ ಅಧಿಕಾರಿಗಳು ಇದರಲ್ಲಿ ಮಿಲಾಪಿಯಾಗಿ ರೈತರಿಗೆ ಮೋಸ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ಏನ್ ಬರ್ಬೇಕಾದ ಆರೂವರೆ ಕೋಟಿ ರೂಪಾಯಿ ಎತ್ತಿ ಹಾಕುವಂತೇಳಿ ಚಂದ್ರಶೇಖರ್ ಚಂದ್ರಶೇಖರ ಯಲ್ಗಾರನವರ ಖಾತೆಗೆ ಎರಡು ಇಪ್ಪತ್ತು ಲಕ್ಷ ರೂಪಾಯಿ ಹಾಕಿರ್ತಾರೆ ಅವರು. ಹಾಗಾಗಿ ಈ ಅಧಿಕಾರಿಗಳು ಮಿಲಾಪಿ ಹಾಕಿ ಸರ್ ರೈತರಿಗೆ ಮೋಸ ಎಸಗುವಂತ ಒಂದು ಪೂರ್ಣ ಸಿದ್ಧತೆಯನ್ನ ಮಾಡಿದ್ರಿಂದ ನಾವು ಈ ಒಂದು ಈ ರೈತ ಸಂಘದ ಹಾಗೂ ರೈತರು ಎಲ್ಲರೂ ಸೇರಿ ಎಂ ಬಿ ಕೆ ಏನು ಎನ್ ಆರ್ ಎಂ ಕೆಲಸಗಾರಿದ್ದಾರೆ ಎಲ್ಲರೂ ಸೇರಿ ನಾವು ಇದೊಂದು ಹೋರಾಟನ ನಾವು ಇವತ್ತಿಗೆ ಆರನೇ ದಿನಕ್ಕೆ ಕಾಯ್ತಾ ಇದ್ದೇವೆ. ಇವತ್ತ ನಮ್ಗೆ ಇವರು ಉಸ್ತುವಾರಿ ಸಚಿವರು ಇವತ್ತು ಬರ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಬರ್ತಾರೆ ಇಲ್ಲ ಗೊತ್ತಿಲ್ರಿ. ನಾಲ್ಕು ಗಂಟೆ ನೆಲಮಂಗಲ ಬಿಡ್ತಾ ಇರೋದ್ರಿಂದ ನಾಳೆ ಬರಬಹುದು ಅಂತ ಊಹೆ ಇದೆ. ಹಾಗಾಗಿ ಮುಂದಿನ ನಡೆ ನಮ್ದು ಏನಿದ್ರು ನೋಡ್ತೇವೆ. ಇದು ಇಪ್ಪತ್ತ ಹನ್ನೆರಡನೇ ತಾರೀಕಿನ ಒಳಗಾಗಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಈಗ ಹದಿಮೂರನೇ ತಾರೀಕಿಗೆ ನಾವು ಆ, ಜಿಲ್ಲಾ ಪಂಚಾಯತ್ ಕಾರ್ಯಾಲಯಕ್ಕೆ ಕಿಲಿ ಜಡಿಯುವಂತ ಕಾರ್ಯಕ್ರಮ ಮಾಡ್ತೀವಿ ಅಂತ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಎನ್ ಆರ್ ಎಲ್ ಎಂ ಸಿಬ್ಬಂದಿ ಮುಖ್ಯ ಪುಸ್ತಕ ಬರಹಗಾರತಿ ಶೈನಾಜ್ ನದಾಫ್ ಅಂತಂದು ಮಾತಾಡ್ತಾ ಇರೋದು. ನಾವು ಈ ಒಂದು ಯೋಜನೆಯಿಂದ ಕಡಲೆ ಮತ್ತು ಗೋವಿನ ಜೋಳ ಖರೀದಿ ಮಾಡಿಕೊಂಡು ಹೋಗಿ ಸತತವಾಗಿ ಒಂದು ವರ್ಷವಾಯಿತು. ಒಂದು ವರ್ಷವಾದರೂ ನಮಗೆ ಮರುಪಾವತಿ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಒಂದು ವರ್ಷದಲ್ಲಿ ಎಲ್ಲ ಶಾಸಕರನ್ನ ಬೆಂಗಳೂರು, ಮೈಸೂರು ಎಲ್ಲ ಕಡೆ ಅಡ್ಡಾಡಿ ಬಂದು ಈ ಹಿಂದೆ ನವೆಂಬರ್ ಇಪ್ಪತ್ತ್ಮೂರಕ್ಕೂ ನಾವು ಸ್ಟ್ರೈಕ್ ಮಾಡಿದ್ವಿ. ಅವಾಗೂ ನಮ್ಗೆ ಜಯ ಸಿಗಲಿಲ್ಲ. ತದನಂತರ ಈಗೆಲ್ಲ ಮಾಡ್ಕೊಂಡು ಬಂದು ನಾವು ಇದನ್ನ ಮಾಡ್ತಾ ಇದ್ವಿ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾನು ಈ ಈ ಹಿಂದೆ ಪ್ರೆಸ್ ಮೀಟಿಂಗಿನಲ್ಲಿ ಏನು ಹೇಳಿದ್ದೆ, ನಾನು ಈ ಧರಣಿಯಲ್ಲಿ ನಮಗೆ ನ್ಯಾಯ ಸರಿ ಸಿಗದೆ ಹೋದ ಸಂದರ್ಭದಲ್ಲಿ ನಾವು ವಿಷವನ್ನಾಗಲಿ ನೇಣನ್ನಾಗಲಿ ಹಾಕಿಕೊಳ್ಳುತ್ತೇವೆ ಅಂದಿದ್ವಿ. ಅದೇ ಪ್ರಕಾರವಾಗಿ ನಮ್ಮ ಸಹೋದ್ಯೋಗಿಗಳು ಇಬ್ಬರು ವಿಷವನ್ನ ಸೇವನೆ ಮಾಡಿ ಬಹಳಷ್ಟು ನೊಂದಿದ್ದಾರೆ. ಇದೇ ರೀತಿಯಾಗಿ ಮುಂದುವರೆದರೆ ನಾವು ಏನು ಮಾಡಿಕೊಳ್ಳುತ್ತೇವೆ ಎಂಬುದನ್ನು ಹೇಳುವುದಿಲ್ಲ, ಬಾಯಿ ಮಾತಿನಲ್ಲಿ ಹೇಳುವುದಿಲ್ಲ, ಮಾಡಿ ತೋರಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಹೆಣ್ಣಿನ ಒಂದು ಉರುಳಿ ಸೇವೆ ಆಯ್ತು, ಬೈಕೊಳ್ಳೋದಾತು, ಬಡ್ಕೊಳ್ಳೋದಾತು, ನಮ್ಮ ಜೊತೆಗೆ ಮುದುಕರು ರೈತರು ಸಹಿತ ಥಂಡಿಯಲ್ಲಿ ನಡುಗ್ತಾ ಇದ್ದಾರೆ. ಈ ರೀತಿ ಆದ್ರೂ ಸಹಿತ ನಮ್ಗೆ ನ್ಯಾಯ ದೊರಕೋದಿಲ್ಲ. ನ್ಯಾಯ ದೊರಕದೆ ಹೋದ್ರೆ ನಾವು ಜಿಲ್ಲಾ ಡಿ ಸಿ ಆಫೀಸನ್ನು ಕಿಲಿ ಹಾಕ್ತಿವಿ ಹಾಗೂ ಕೇಂದ್ರ ಸರ್ಕಾರದಲ್ಲಿರುವಂತಹ ರೈಲನ್ನ ತಡೆಗಟ್ತೀವಿ. ನಾವು ಗುರುಗಳ ಆ ಉಪವಾಸ ನಾಲ್ಕು ದಿನ ಸತ್ಯಾಗ್ರಹದಲ್ಲಿದ್ರು ಸಹಿತ ನಮ್ಮನ್ನ ಯಾರು ನೋಡ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರು ಸಹಿತ ನಾವು ಗುರು ಮಾತು ಸಹಿತ ಗುರುಗಳು ಶಾಂತಿಯುತವಾಗಿ ನೀವೇನ್ ಮಾಡಿ ಧರಣಿಯನ್ನ ಮಾಡ್ತಾ ಮಾಡಿ ಅಂತಾರ. ಆದ್ರೆ ಆವೇಶಕ್ಕೆ ಒಳಗಾಗಿ ಏನ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಅದಕ್ಕ ದಯವಿಟ್ಟು ಇಲ್ಲಿ ನಮ್ಮ ಜೊತೆಗೆ ಅನೇಕ ಜಿಲ್ಲೆ ಜಿಲ್ಲೆಯಿಂದ ಸಂಘಟನೆಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ದಯವಿಟ್ಟು ನಾವು ಹೇಳಿದಂತೆ ಮಾಡಿ ತೋರಿಸ್ತೀವಿ. ಅದಕ್ಕೆ ದಯವಿಟ್ಟು ಇವತ್ತಿನ ದಿನ ನ್ಯಾಯ ದೊರಕಿಸ್ಕೊಟ್ರೆ ನಾವು ಇದನ್ನ ಮುಕ್ತಾಯ ಮಾಡ್ತೀವಿ, ಇಲ್ಲದೆ ಹೋದ್ರೆ ನಾವು ಮುಂದುವರಿಸ್ತೀವಿ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳ್ಬಯಸ್ತೀನಿ.
ಎಷ್ಟೋ ದಿನ ಆತು, ಒಂದು ವರ್ಷದ ದಿನ ಆತು ಪರದಾಡಕತ್ತೀವಿ. ಯಾರೂ ಒಬ್ಬರು ತಲೆ ಕೆಡಿಸ್ಕೊಳತ್ತಿಲ್ಲ. ಇದು ನಾವು ಸಾಯ್ತೀವಿ ಅನ್ನೋ ವಿಷಯ ನಾವು ಮೊದಲೇ ಡಿ ಸಿಗೆ, ಸಿ ಒಗೆ ಮೊದಲೇ ಹೇಳಿದ್ವಿ. ನಮಗೆ ಸಮಸ್ಯೆನ ಪರಿಹಾರ ಮಾಡಲಿಲ್ಲ ಅಂದ್ರೆ ನಾವು ಯಾವ ಟೈಮ್ನಾಗ ಏನು ಮಾಡ್ಕೊತೀವಿ ಅನ್ನೋದು. ಇವತ್ತೂ ನಾವೇನು ಹೇಳತ್ತೀವಿ, ನಮಗೆ ದುಡ್ಡು ಕೊಟ್ಟು ಸರಿ ಮಾಡಬೇಕು, ಇಲ್ಲಾಂದ್ರೆ ಹೆಣನ ಮನೆಗೆ ಹೋಗ್ತಾವೆ.
ಇದನ್ನು ನಾವು ಹೇಳ್ತಾರೆ.
ನಾವು ರೈತ ಮಹಿಳೆಯರಲ್ಲ, ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿ.
ನಾವು ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿ ಅಂತೂ ಅವರು ಕಣ್ಕರ ತೋರ್ತಾ ಇಲ್ಲ. ಅವ್ರು ಹೇಳಿದಾಗ ನಾವು ಮಾಡಿರೋದು ಇದು ಕೆಲಸ. ಆದ್ರೆ
ನೀವು ಸ್ವಲ್ಪ ಮಾತಾಡ್ತೀರಾ?
ಒಟ್ಟಿನಲ್ಲಿ ನಮ್ಗೆ ರೈತರಿಗೆ ನ್ಯಾಯ ಸಿಗ್ಬೇಕಂತ ನಾನು ಕೇಳ್ಕೊಳ್ತೀನಿ. ಎನ್ ಆರ್ ಎಲ್ ಎಂ ಯೋಜನೆಯಿಂದ ಇದನ್ನು ಸರಿ ಮಾಡಬೇಕು. ಇದನ್ನು ನಾನು ನಿಮ್ಮಲ್ಲಿ ಕೇಳ್ಕೊಂಡು.
ಗೌರವ ಕೊಡ್ಲಿಲ್ಲ ಗೊತ್ತಾ? ಯಾರೋ ಒಬ್ಬ ಸೆಲೆಬ್ರಿಟಿ ಹೋಲ್ತಾರ, ಫಿಲಂ ಆಕ್ಟರ್ ಸೆಲೆಬ್ರಿಟಿ ಹೋಲ್ಸಕು, ಅವ್ನು ಆ ಕಡೆ ಈ ಕಡೆ ಚೇರ್ ಮೇಲೆ ಕೂರಿಸ್ಕೊಂಡು, ಅವ್ನಿಗೆ ಕಾಫಿ ಟೀ ಕೊಟ್ಕೊಂಡು, ಅವ್ನ ಹೆಗಲ ಮೇಲೆ ಕೈ ಹಾಕೊಂಡು, ಅವರ ಮದುವೆ ಪತ್ರಿಕೆ ಪತ್ರಿಕೆ ಇರ್ತದೆ, ಆವ ಆತ ಅದಿಸ್ಕೊಂತಾರೆ. ರೈತರದ್ದು ಇಸ್ಕೊಂಡ್ರು? ನಮ್ದು ಆಡಳಿತದ ಹಿಂಗಿದೆ. ಪರದೆ ಮೇಲೆ ಬಣ್ಣ ಹಚ್ಕೊಂತಾರಲ್ಲ, ಅಂತರಿಗೆ ಮಾತ್ರ ಸಹಕಾರ ಸರ್ಕಾರ ಸಪೋರ್ಟ್ ಮಾಡುತ್ತೆ. ರೈತರು ಹೋರಾಟಗಾರರಿಗೆ ಎಲ್ಲಿ ಕೊಡ್ತಾರೆ ಸರ್ಕಾರ ಸಪೋರ್ಟ್? ಎಲ್ಲಿ ಕೊಡುತ್ತೆ ಸರ್ಕಾರ? ಇವತ್ತು ಬರ್ಬೇಕಿತ್ತು ನಮ್ಮ ಉಸ್ತುವಾರಿ ಸಚಿವರು. ಎಷ್ಟ್ ದಿನ ಆಯ್ತು ಕುಂದ್ಕೊಂಡು ಹೆಣ್ಮಕ್ಳು ಅವ್ರು ಬಂದ್ಬಿಟ್ಟು ಏನಿದೆ ಸಮಸ್ಯೆ ಅಂತ ಮಾತಾಡ್ಬೇಕಿತ್ತಲ್ವಾ? ಯಾಕೆ ಮಾತಾಡ್ಲಿಲ್ಲ? ಸ್ವಾಮೀಜಿಯವ್ರು ಕುಂದಿಯವ್ರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಹೆಚ್ಚು ಕಮ್ಮಿ ಆದ್ರೆ ಯಾರಿಗೆ ಬರುತ್ತೆ? ನಿಮ್ಮ ಜಿಲ್ಲೆಗೆ ಬರೋದು. ಉಸ್ತುವಾರಿ ಸಚಿವರೇ, ನಿಮ್ಗೆ ಇದು ಕೆಟ್ಟ ಹೆಸರು ಬರುತ್ತೆ ಸ್ವಾಮಿ. ಬನ್ರಿ, ಬಂದ್ಬಿಟ್ಟು ಅದು ವೇದಿಕೆ ಮೇಲೆ ಹತ್ರ ಬಂದ್ಬಿಟ್ಟು ಅದು ಏನಿದೆ ನಮ್ಮ ರೈತರ ಸಮಸ್ಯೆನ ಬಗೆಹರಿಸಿ ಅಂತೇಳಿ ನಮ್ಮ ಎಲ್ಲಾ ರೈತ ಮುಖಂಡರಿಂದ ಕೈ ಮುಗಿದು ಬೇಡಿಕೆ ಅಂತ ಇದ್ದೀವಿ. ಬನ್ನಿ ಸ್ವಾಮಿ, ಬನ್ನಿ, ಕಳಕಳಿಯಿಂದ ನಿಮ್ಮ ಮನವಿ ಮಾಡ್ಕೊಂತೀವಿ, ಬನ್ನಿ ಸ್ವಾಮಿ. ದಯಾನಂದ್ ಅಂತ ಹೇಳಿ ಹಾಸನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು.